ನಮಸ್ಕಾರ ಕನಸು ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ರಾಮಕೃಷ್ಣ ಸಿಡಿ ಈಗ ವಾರ್ತೆಗಳ ವಿವರ ಮಾರ್ಚ್ ಶ್ರೀ ಗಾನಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗವಾಯಿಗಳವರ ಒಂದು ಹಂಡ್ರೆಡ್ ಹನ್ನೊಂದು ಮೇ ಜಯಂತ್ಯೋತ್ಸವ ಕಾಶಿಂನಲಿ ಮುದ್ದಾಬಳ್ಳಿ ಗಂಗಾವತಿಯಂದ ಅಂಗವಿಕಲರ ಬದುಕಿನ ನಂದಾದೀಪ ಪದ್ಮಭೂಷಣ ಶ್ರೀ ಗಾನಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗವಾಯಿಗಳವರ ಒಂದು ಹಂಡ್ರೆಡ್ ಹನ್ನೊಂದು ಜಯಂತ್ಯೋತ್ಸವವನ್ನು ಮಾರ್ಚ್ ಇಪ್ಪತ್ತಾರರಂದು ಸಂಜೆ ಆರು ಗಂಟೆಗೆ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ವೇದಿಕೆಯ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘಟಕರಾದ ಕಾಶಿಂಬಲಿ ಮುದ್ದಾಬಳ್ಳಿ ಕಲಾವಿದ ವೆಂಕಟೇಶ್ ದಾಸನಾಳ ಸೆಣ್ಣೆಪ್ಪ ಕಮ್ಮಾರ ಹೇಳಿದರು ಅವರು ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ ಡಾ ಪಂಡಿತ ಪುಟ್ಟರಾಜ ಸಂಗೀತ ಕಲಾ ಪರಿಷತ್ ಗಂಗಾವತಿ ಗಾನಯೋಗಿ ಸಂಗೀತ ಪರಿಷತ್ ಹಾಗೂ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪರಮಪೂಜ್ಯ ಶ್ರೀ ಪುಟ್ಟರಾಜ ಗವಾಯಿ ಒಂದು ಹಂಡ್ರೆಡ್ ಹನ್ನೊಂದನೇ ಜಯಂತೋತ್ಸವ ಜರುಗಲಿದ್ದು ಉದ್ಘಾಟನೆಯನ್ನು ಹಿರಿಯ ನ್ಯಾಯವಾದಿ ಹಾಗೂ ಸಂಗೀತ ಕಲಾವಿದರಾದ ಮಹಾಬಲೇಶ್ವರ ದಾಸನಾಳ ನಡೆಸುವರು ಅಧ್ಯಕ್ಷತೆಯನ್ನು ವೆಂಕಟೇಶ್ ದಾಸನಾಳ ವಹಿಸುವರು ಮುಖ್ಯ ಅತಿಥಿಗಳಾಗಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಅರಳಿ ಶೇಖರಪ್ಪ ಶಂಕರಗೌಡ ಹೊಸಳ್ಳಿ ಹಿರೇ ಜಂತಕಲ್ ಆರ್ಯವೈಶಲ್ ಸಮಾಜದ ಅಧ್ಯಕ್ಷ ನಾಗರಾಜ್ ದರೋಜಿ ಶೆಟ್ಟಿ ಎಂಎಸ್ ಪಾಟೀಲ್ ಬಸವನಗೌಡ ಪಾಟೀಲ್ ಭಾಗವಹಿಸುವವರು ಇದೇ ಸಂದರ್ಭದಲ್ಲಿ ಸ್ಥಳೀಯ ಕಲಾವಿದರಿಂದ ಸಂಗೀತ ಕಾರ್ಯಕ್ರಮಗಳ ಮೂಲಕ ಶ್ರೀ ಗುರು ಕವಿ ಗವಾಯಿಗಳ ಅನುಗ್ರಹಕ್ಕೆ ಪಾತ್ರರಾಗುವರು ಕಲಾಭಿಮಾನಿಗಳು ಸಂಗೀತ ಆಸಕ್ತರು ಭಾಗವಹಿಸುವಂತೆ ಮನವಿ ಮಾಡಿದರು ಎಲ್ಲರಿಗೂ ನಮಸ್ಕಾರಗಳು ಇದೇ ದಿನಾಂಕ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ಗಾನಯೋಗಿ ಸಂಗೀತ ಪರಿಷತ್ ಗಂಗಾವತಿ ವತಿಯಿಂದ ಶ್ರೀ ಗುರು ಪುಟ್ಟರಾಜ ಕವಿ ಗವಾಯಿಗಳವರ ಜಯಂತ್ಯೋತ್ಸವ ನೂರ ಹನ್ನೊಂದನೇ ಜಯಂತೋತ್ಸವ ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ ಗಂಗಾವತಿ ಎಲ್ಲ ಕಲಾವಿದರು ಸಹಿತ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಏನಂದ್ರೆ ನಮಗೆ ಕೊಟ್ಟೂರು ಬಸವೇಶ್ವರ ಸಮಿತಿಯವರು ಸಹಿತ ಒಳ್ಳೆ ಸಹಕಾರ ನೀಡಿದ್ದಾರೆ ಅದೇ ರೀತಿ ಗಂಗಾವತಿ ಎಲ್ಲ ಕಲಾವಿದರಿಗೂ ಮತ್ತು ಸುತ್ತಮುತ್ತಲಿನ ಎಲ್ಲ ಕಲಾಸಕ್ತರಿಗೂ ಹಿರಿಯರಿಗೂ ಎಲ್ಲರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಹೇಳಿ ಮತ್ತೊಮ್ಮೆ ಪರಿಷತ್ ವತಿಯಿಂದ ನಾ ಕಳಕಳಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಧನ್ಯವಾದಗಳು ನಮಸ್ಕಾರ ಗಂಗಾವತಿ ನಗರದ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಕೋರ್ಟ್ ಎದುರುಗಡೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಗಂಟೆಗೆ ಸರಿಯಾಗಿ ಸಂಗೀತ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ ಪರಂಪೂಜರಾಗಿರುವಂಥ ಪುಟ್ಟರಾಜ ಕವಿ ಗವಾಯಗೌಡರವರ ನೂರ ಹನ್ನೊ ಹನ್ನೊಂದನೆಯ ಜಯಂತ್ಯುತ್ಸವವನ್ನು ಎಲ್ಲ ಈ ಒಂದು ಪುಟ್ಟರಾಜ ಗವೈಗಳವರ ಕಲಾ ಸಂಗೀತ ಪರಿಷತ್ತಿನ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ ಪ್ರಸಾದ ವ್ಯವಸ್ಥೆ ಪ್ರಸಾದದ ವ್ಯವಸ್ಥೆ ಇದೆ ಹಾಗಾಗಿ ಎಲ್ಲ ಕಲಾವಿದರು ಈ ಪಾಲ್ಗೊಂಡು ಪರಮ ಪೂಜ್ಯ ಪುಟ್ಟರಾಜ್ ಅಜ್ಜ ಅವರ ಅವರ ಒಂದು ಭಕ್ತಿ ಸೇವೆಗೆ ಜನ್ಮೋತ್ಸವದ ಕಾರ್ಯಕ್ರಮದಲ್ಲಿ ಭಕ್ತಿ ಸಂಗೀತ ಸೇವೆಯನ್ನು ಮಾಡಿ ಎಲ್ಲರೂ ಅವರಿಗೆ ನಾವು ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಸೇವೆಯನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಗಂಗಾವತಿ ಹಾಗೂ ಸುತ್ತಮುತ್ತಲಿನ ಎಲ್ಲಾ ಕಲಾವಿದರಿಗೂ ನಾವು ಈ ಸಮಿತಿಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ ಅದರ ಜೊತೆಯಲ್ಲಿ ಸಂಗೀತ ಅಭಿಮಾನಿಗಳು ಸಂಗೀತ ಪ್ರೋತ್ಸಾಹಿಗಳು ಎಲ್ಲ ಪಾಲಕರು ಎಲ್ಲಾ ಸಂಗೀತ ಸಂಸ್ಥೆಗಳು ಗಂಗಾವತಿಯ ಎಲ್ಲಾ ಸಂಗೀತ ಸಂಸ್ಥೆಗಳು ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಈ ಒಂದು ಸಮಿತಿಯ ವತಿಯಿಂದ ಮತ್ತೊಮ್ಮೆ ನಾನು ಅವರಿಗೆಲ್ಲರಿಗೂ ಸ್ವಾಗತವನ್ನ ಮಾಡ್ತಾ ಇದ್ದೇನೆ ನಮಸ್ಕಾರ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ ನಮಸ್ಕಾರ